ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದೇವತಾ ಪೂಜೆ, ದೇವಯಜ್ಞ, ಅದನ್ನು ಮಾಡಲು ದೇಶ ಅಂದರೆ ಯಾವ ಪ್ರದೇಶದಲ್ಲಿ ಮಾಡಬೇಕು, ಯಾವ ಕಾಲದಲ್ಲಿ ಮಾಡುವುದರಿಂದ ಯಾವ ಪುಣ್ಯಗಳು ದೊರೆಯುತ್ತವೆ ಹಾಗೂ ಪಾತ್ರತೆ, ಯಾರನ್ನು ಪಾತ್ರನೆಂದು ಭಾವಿಸಿ ಆತನಿಂದ ಪೂಜೆಯನ್ನು ಮಾಡಿಸುವುದಿರಲಿ ಅಥವಾ ದಾನ ದಕ್ಷಿಣೆಗಳನ್ನು ಕೊಡುವುದಿರಲಿ ಅಥವಾ ದಾನ ಮುಂತಾದ ವಿಚಾರಗಳನ್ನು ಸೂತ ಪುರಾಣಿಕರು ಋಷಿಗಳಿಗೆ ತಿಳಿಸಿದರು. ಈಗ ಮುಂದುವರಿದು ಈ ಅಧ್ಯಾಯದಲ್ಲಿ ಪೃಥಿವಿ ಇತ್ಯಾದಿಗಳಿಂದ ನಿರ್ಮಿತ ಅಂದರೆ ಮಣ್ಣು ಹಾಗೂ ಲೋಹಗಳಿಂದ ನಿರ್ಮಿತವಾದಂತಹ ದೇವ ಪ್ರತಿ ಪ್ರತಿಮೆಗಳ ಪೂಜೆಯ ವಿಧಿ ಹಾಗೂ ಲಿಂಗದ ವೈಜ್ಞಾನಿಕ ಸ್ವರೂಪದ ವಿವೇಚನೆಯನ್ನು ಕೊಡುತ್ತಿರುವರು. ಋಷಿಗಳು ಕೇಳುತ್ತಾರೆ, ಸಾಧು ಶಿರೋಮಣಿಗಳೇ, ಈಗ ತಾವು ಸಮಸ್ತ ಅಭೀಷ್ಟ ವಸ್ತುಗಳು ಪ್ರಾಪ್ತಿಯಾಗುವಂತಹ ಪಾರ್ಥಿವ ಪ್ರತಿಮೆಯ ಪೂಜೆಯ ವಿಧಾನವನ್ನು ಹೇಳಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ನೀವೆಲ್ಲರೂ ಬಹಳ ಒಳ್ಳೆಯ ಮಾತನ್ನು ಕೇಳಿರುವಿರಿ. ಪಾರ್ಥಿವ ಪ್ರತಿಮೆಯ ಪೂಜೆಯು ಸದಾ ಸಂಪೂರ್ಣ ಮನೋರಥಗಳನ್ನು ಕೊಡುವುದು ಹಾಗೂ ತತ್ಕಾಲ ದುಃಖಗಳನ್ನು ನಿವಾರಿಸುವುದು. ನಾನು ಅದನ್ನು ವರ್ಣಿಸುವೆನು, ನೀವು ಅದನ್ನು ದಯ ಗಮನವಿಟ್ಟು ಕೇಳಿರಿ. ಪೃಥಿವಿಯೇ ಮುಂತಾದವುಗಳಿಂದ ನಿರ್ಮಿಸಿದ ದೇವ ಪ್ರತಿಮೆಯ ಪೂಜೆಯು ಈ ಭೂಲೋಕದಲ್ಲಿ ಅಭೀಷ್ಟದಾಯಕವೆಂದು ಹೇಳಲಾಗಿದೆ. ಇದರಲ್ಲಿ ಪುರುಷರಿಗೆ ಮತ್ತು ಸ್ತ್ರೀಯರಿಗೂ ನಿಶ್ಚಯವಾಗಿ ಅಧಿಕಾರವಿದೆ. ನದಿ, ಹಳ್ಳ, ಕೆರೆ ಇವುಗಳನ್ನು ಪ್ರವೇಶಿಸಿ ನೀರಿನ ತಳದ ಮಣ್ಣನ್ನು ತರಬೇಕು. ಮತ್ತೆ ಅದನ್ನು ನುಣ್ಣಗೆ ಗಾಳಿಸಿ ಶುದ್ಧ ಮಂಟಪದಲ್ಲಿ ಇಟ್ಟು ಕೈಯಿಂದ ಅದರ ಪ್ರತಿಮೆಯನ್ನು ನಿರ್ಮಿಸಿ ಕಾಲಿನಿಂದ ಅದನ್ನು ಸಂಸ್ಕರಿಸಬೇಕು. ಆ ಪ್ರತಿಮೆಯಲ್ಲಿ ಅಂಗ ಪ್ರತ್ಯಂಗಗಳು ಚೆನ್ನಾಗಿ ಪ್ರಕಟವಾಗಿರಬೇಕು ಹಾಗೂ ಅದು ಎಲ್ಲ ವಿಧದ ಅಸ್ತ್ರಶಸ್ತ್ರಗಳಿಂದ ಸಂಪನ್ನವಾಗಿರಬೇಕು. ಅನಂತರ ಅದನ್ನು ಪದ್ಮಾಸನದಲ್ಲಿ ಸ್ಥಾಪಿಸಿ ಆದರದಿಂದ ಅದನ್ನು ಪೂಜಿಸಬೇಕು. ಗಣಪತಿ, ಸೂರ್ಯ, ವಿಷ್ಣು, ದುರ್ಗಾ ಮತ್ತು ಶಿವನ ಪ್ರತಿಮೆಯನ್ನು ಅಥವಾ ಶಿವಲಿಂಗವನ್ನು ದ್ವಿಜರು ಸದಾಕಾಲವೂ ಪೂಜಿಸಬೇಕು. ಷೋಡಶೋಪಚಾರ ಪೂಜನ ಜನಿತ ಫಲದ ಸಿದ್ಧಿಗಾಗಿ ಹದಿನಾರು ಉಪಚಾರಗಳಿಂದ ಪೂಜೆಯನ್ನು ಮಾಡಬೇಕು. ಪುಷ್ಪದಿಂದ ಪ್ರೋಕ್ಷಣ ಮತ್ತು ಮಂತ್ರಪಾಠದೊಂದಿಗೆ ಅಭಿಷೇಕವನ್ನು ಮಾಡಬೇಕು. ಅಕ್ಕಿಯಿಂದ ಒಂದು ಕುಡವ ಅಂದರೆ ಒಂದು ಪಾವಿನಷ್ಟು ನೈವೇದ್ಯವನ್ನು ಸಿದ್ಧಗೊಳಿಸಬೇಕು. ಮನೆಯ ಪಾರ್ಥಿವ ಪೂಜೆಗಾಗಿ ಒಂದು ಪಾವಿನ ಅಥವಾ ಹೊರಗೆ ಯಾರೋ ಮನುಷ್ಯನಿಂದ ಸ್ಥಾಪಿತವಾದ ಶಿವಲಿಂಗ ಪೂಜೆಗಾಗಿ ಒಂದು ಸೇರು ಅಂದರೆ ಪ್ರಸ್ಥ ನೈವೇದ್ಯವು ಅವಶ್ಯಕವಾಗಿದೆ ಎಂದು ತಿಳಿಯಬೇಕು.
ದೇವತೆಗಳಿಂದ ಸ್ಥಾಪಿತವಾದ ಶಿವಲಿಂಗಕ್ಕಾಗಿ ಮೂರು ಸೇರು ನೈವೇದ್ಯವನ್ನು ಅರ್ಪಿಸುವುದು ಉಚಿತವಾಗಿದೆ. ಸ್ವಯಂ ಪ್ರಕಟವಾದ ಸ್ವಯಂಭೂ ಲಿಂಗಕ್ಕಾಗಿ ಐದು ಸೇರು ನೈವೇದ್ಯವಿರಬೇಕು. ಹೀಗೆ ಮಾಡುವುದರಿಂದ ಪೂರ್ಣ ಫಲದ ಪ್ರಾಪ್ತಿಯಾಗುತ್ತದೆ ಎಂದು ತಿಳಿಯಬೇಕು. ಈ ಪ್ರಕಾರ ಸಾವಿರ ಬಾರಿ ಪೂಜೆ ಮಾಡುವುದರಿಂದ ದ್ವಿಜರು ಸತ್ಯಲೋಕವನ್ನು ಪಡೆದುಕೊಳ್ಳುವರು. ಹನ್ನೆರಡು ಅಂಗುಲ ಅಗಲ, ಇದರ ಎರಡರಷ್ಟು ಮತ್ತು ಒಂದು ಅಂಗುಲ ಹೆಚ್ಚು, ಅರ್ಥಾತ್ ಇಪ್ಪತ್ತೈದು ಅಂಗುಲ ಉದ್ದ ಹಾಗೂ ಹದಿನೈದು ಅಂಗುಲ ಅಗಲದ ಕಬ್ಬಿಣದ ಅಥವಾ ಮರದಿಂದ ಮಾಡಿದ ಪಾತ್ರವನ್ನು ವಿದ್ವಾಂಸರು ಶಿವ ಅಂದರೆ ಮಂಗಳವೆಂದು ಹೇಳುತ್ತಾರೆ. ಅದರ ಎಂಟನೆಯ ಒಂದು ಭಾಗವನ್ನು ಪ್ರಸ್ಥವೆಂದು ಹೇಳ ಹೇಳುತ್ತಾರೆ. ಅದು ನಾಲ್ಕು ಕುಡವಗಳಿಗೆ ಸರಿಯೆಂದು ತಿಳಿಯಲಾಗಿದೆ. ಮನುಷ್ಯರಿಂದ ಸ್ಥಾಪಿತ ಶಿವಲಿಂಗಕ್ಕಾಗಿ ಪ್ರಸ್ಥ, ಋಷಿಗಳಿಂದ ಸ್ಥಾಪಿತವಾದ ಶಿವಲಿಂಗಕ್ಕೆ ನೂರು ಪ್ರಸ್ಥ ಹಾಗೂ ಸ್ವಯಂಭೂ ಶಿವಲಿಂಗಕ್ಕೆ ಒಂದು ಸಾವಿರ ಪ್ರಸ್ಥ ನೈವೇದ್ಯವನ್ನು ನಿವೇದಿಸಿದರೆ ಹಾಗೂ ನೀರು, ಎಣ್ಣೆ, ಗಂಧ ಮುಂತಾದ ದ್ರವ್ಯಗಳಿಂದಲೂ ಯಥಾಯೋಗ್ಯ ಪ್ರಮಾಣದಲ್ಲಿ ಇರಿಸಿದರೆ ಅದು ಆ ಶಿವಲಿಂಗಗಳ ಮಹಾಪೂಜೆ ಎಂದು ತಿಳಿಸಲಾಗಿದೆ. ದೇವತೆಯ ಅಭಿಷೇಕ ಮಾಡುವುದರಿಂದ ಆತ್ಮಶುದ್ಧಿಯಾಗುತ್ತದೆ, ಗಂಧದಿಂದ ಪುಣ್ಯದ ಪ್ರಾಪ್ತಿಯಾಗುತ್ತದೆ, ನೈವೇದ್ಯ ನೀಡುವುದರಿಂದ ಆಯಸ್ಸು ಹೆಚ್ಚುತ್ತದೆ ಮತ್ತು ತೃಪ್ತಿ ಉಂಟಾಗುತ್ತದೆ. ಧೂಪವನ್ನು ನಿವೇದನೆ ಮಾಡುವುದರಿಂದ ಧನದ ಪ್ರಾಪ್ತಿಯಾಗುತ್ತದೆ, ದೀಪವನ್ನು ಹಚ್ಚುವುದರಿಂದ ಜ್ಞಾನದ ಉದಯವಾಗುತ್ತದೆ ಮತ್ತು ತಾಂಬೂಲ ಸಮರ್ಪಣೆಯಿಂದ ಭೋಗಗಳು ದೊರೆಯುವವು. ಇವೆಲ್ಲವನ್ನು ಹದಿನಾರು ಉಪಚಾರಗಳಲ್ಲಿ, ಯಾವುದನ್ನು ನಾವು ಷೋಡಶೋಪಚಾರವೆನ್ನುತ್ತೇವೋ ಅದರಲ್ಲಿ ಬರುತ್ತದೆ. ಇದಕ್ಕಾಗಿ ಸ್ನಾನಾದಿ ಆರು ಉಪಚಾರಗಳನ್ನು ಪ್ರಯತ್ನಪೂರ್ವಕವಾಗಿ ಅರ್ಪಿಸಬೇಕು. ನಮಸ್ಕಾರ ಮತ್ತು ಜಪ ಇವೆರಡು ಸಂಪೂರ್ಣ ಅಭೀಷ್ಟ ಫಲವನ್ನು ಕೊಡುವುದು. ಆದ್ದರಿಂದ ಭೋಗ ಹಾಗೂ ಮೋಕ್ಷದ ಇಚ್ಛೆಯುಳ್ಳ ಜನರು ಪೂಜೆಯ ಕೊನೆಯಲ್ಲಿ ಸದಾ ಜಪ ಮತ್ತು ನಮಸ್ಕಾರಗಳನ್ನು ಮಾಡಬೇಕು. ಮನುಷ್ಯನು ಸದಾ ಕಾಲ ಮೊದಲಿಗೆ ಮಾನಸ ಪೂಜೆಯನ್ನು ಮಾಡಿ ಮತ್ತೆ ಆಯಾಯ ಉಪಚಾರಗಳಿಂದ ಪೂಜಿಸಬೇಕು. ದೇವತೆಗಳ ಪೂಜೆಯಿಂದ ಆಯಾಯ ದೇವತೆಗಳ ಲೋಕಗಳು ಪ್ರಾಪ್ತವಾಗುತ್ತವೆ ಹಾಗೂ ಅವುಗಳ ಅವಾಂತರ ಕಾಲ ಲೋಕಗಳಲ್ಲಿಯೂ ಯಥೇಷ್ಟವಾದ ಭೋಗವಸ್ತುಗಳು ದೊರೆಯುತ್ತವೆ. ಅಂದರೆ ಆ ದೇವತೆಗಳಿಗೆ ಸಂಬಂಧಿಸಿದ ಲೋಕಗಳಲ್ಲಿಯೂ ಕೂಡ ಮನುಷ್ಯನಿಗೆ ಯಥೇಷ್ಟವಾದ ಭೋಗವಸ್ತುಗಳು ದೊರೆಯುತ್ತವೆ. ಈಗ ನಾನು ದೇವಪೂಜೆಯಿಂದ ಪ್ರಾಪ್ತವಾಗುವ ವಿಶೇಷ ಫಲಗಳನ್ನು ವರ್ಣಿಸುವೆನು. ದ್ವಿಜರಿರ, ಶ್ರದ್ಧೆಯಿಂದ ನೀವೆಲ್ಲರೂ ಕೇಳಿರಿ. ವಿಘ್ನರಾಜ ಗಣೇಶನ ಪೂಜೆಯಿಂದ ಭೂಲೋಕದಲ್ಲಿ ಉತ್ತಮ ಅಭೀಷ್ಟ ವಸ್ತುಗಳು ಪ್ರಾಪ್ತವಾಗುತ್ತವೆ. ಶ್ರಾವಣ ಮತ್ತು ಭಾದ್ರಪದ ತಿಂಗಳ ಶುಕ್ಲ ಚತುರ್ಥಿಯಂದು ಶುಕ್ರವಾರವು ಬಂದರೆ, ಪೌಷ ಮಾಸದಲ್ಲಿ ಶತಭಿಷ ನಕ್ಷತ್ರವು ಬಂದಾಗ ವಿಧಿಪೂರ್ವಕ ಗಣಪತಿಯನ್ನು ಪೂಜಿಸಬೇಕು. ನೂರು ಅಥವಾ ಸಾವಿರ ದಿನಗಳಲ್ಲಿ ನೂರು ಅಥವಾ ಸಾವಿರ ಬಾರಿ ಪೂಜೆ ಮಾಡಬೇಕು.
ದೇವತೆ ಮತ್ತು ಅಗ್ನಿಯಲ್ಲಿ ಶ್ರದ್ಧೆಯನ್ನಿರಿಸಿ ಮಾಡುವ ನಿತ್ಯ ಪೂಜೆಯಿಂದ ಮನುಷ್ಯರಿಗೆ ಪುತ್ರರು ಹಾಗೂ ಅಭೀಷ್ಟ ವಸ್ತುಗಳು ದೊರೆಯುತ್ತವೆ. ಅದು ಸಮಸ್ತ ಪಾಪಗಳನ್ನು ಶಮನ ಮಾಡಿ ಬೇರೆ ಬೇರೆ ದುಷ್ಕರ್ಮಗಳನ್ನು ವಿನಾಶ ಮಾಡುವುದು. ಬೇರೆ ಬೇರೆ ವಾರಗಳಲ್ಲಿ ಮಾಡಿರುವ ಶಿವನೇ ಮೊದಲಾದವರ ಪೂಜೆಯಿಂದ ಆತ್ಮಶುದ್ಧಿಯು ಪ್ರಾಪ್ತವಾಗುತ್ತದೆ ಎಂದು ತಿಳಿಯಬೇಕು. ವಾರ ಅಥವಾ ದಿನಗಳು ತಿಥಿ, ನಕ್ಷತ್ರ ಮತ್ತು ಯೋಗಗಳ ಆಧಾರವಾಗಿವೆ. ಸಮಸ್ತ ಕಾಮನೆಗಳನ್ನು ಕೊಡುವವು. ಅದರಲ್ಲಿ ವೃದ್ಧಿ ಕ್ಷಯ ಆಗುವುದಿಲ್ಲ. ಆದ್ದರಿಂದ ಅದನ್ನು ಪೂರ್ಣ ಬ್ರಹ್ಮ ಸ್ವರೂಪವೆಂದು ತಿಳಿಯಬೇಕು. ಸೂರ್ಯೋದಯದಿಂದ ಸೂರ್ಯೋದಯದವರೆಗೆ ಒಂದು ವಾರದ ಸ್ಥಿತಿ ಎಂದು ತಿಳಿಯಬೇಕು. ಅಂದರೆ ಆ ಒಂದು ದಿನದ ಸ್ಥಿತಿ. ಅದು ಬ್ರಾಹ್ಮಣಾದಿ ಎಲ್ಲ ವರ್ಣದವರ ಕರ್ಮಗಳ ಆಧಾರವಾಗಿದೆ. ವಿಹಿತ ತಿಥಿಯ ಪೂರ್ವ ಭಾಗದಲ್ಲಿ ಮಾಡಿರುವ ದೇವರ ಪೂಜೆಯು ಮನುಷ್ಯರಿಗೆ ಪೂರ್ಣ ಭೋಗಗಳನ್ನು ನೀಡುವುದು. ಮಧ್ಯಾಹ್ನದ ನಂತರದ ಸ್ಥಿತಿಯು ಮಧ್ಯಾಹ್ನದ ನಂತರ ತಿಥಿಯು ಪ್ರಾರಂಭವಾದರೆ ರಾತ್ರಿಯುಕ್ತ ತಿಥಿಯ ಪೂರ್ವ ಭಾಗವು ಪಿತೃಗಳ ಶ್ರಾದ್ದಾದಿ ಕರ್ಮಕ್ಕಾಗಿ ಉತ್ತಮವೆಂದು ತಿಳಿಯಲಾಗಿದೆ. ಇಂತಹ ತಿಥಿಯ ಹೊರಭಾಗವು ಹಗಲಿನಿಂದ ಕೂಡಿರುವುದು. ಆದ್ದರಿಂದ ಅದನ್ನು ದೇವಕರ್ಮಕ್ಕಾಗಿ ಪ್ರಶಸ್ತವೆಂದು ತಿಳಿಯಲಾಗಿದೆ. ಮಧ್ಯಾಹ್ನ ಕಾಲದವರೆಗೆ ತಿಥಿ ಇದ್ದರೆ ಉದಯ ವ್ಯಾಪಿನಿ ತಿಥಿಯನ್ನೇ ದೇವಕಾರ್ಯದಲ್ಲಿ ಸ್ವೀಕರಿಸಬೇಕು. ಹೀಗೆಯೇ ಶುಭ ತಿಥಿ ಹಾಗೂ ಶುಭ ನಕ್ಷತ್ರ ಇವುಗಳು ದೇವಕಾರ್ಯದಲ್ಲಿ ಗ್ರಾಹ್ಯವಾಗುತ್ತವೆ. ಏಕೆಂದರೆ ಕೆಲವೊಮ್ಮೆ ನಿರ ನಿರ್ದಿಷ್ಟವಾದ ತಿಥಿಗಳು, ಪಾಡ್ಯ, ಬಿದಿಗೆಯಾದಿ ತಿಥಿಗಳು ಮಧ್ಯಾಹ್ನದಿಂದ ಆರಂಭವಾಗಿ ಮಾರನೆಯ ದಿನ ಸೂರ್ಯೋದಯದ ನಂತರವೂ ಮುಂದುವರಿಯುವ ಸಾಧ್ಯತೆ ಇರುತ್ತದೆ. ಅಂತಹ ಸಮಯದಲ್ಲಿ ಅಪರಾಹ್ನ ಅಂದರೆ ಮಧ್ಯಾಹ್ನದ ಕಾಲವನ್ನು ಪಿತೃಕಾರ್ಯಕ್ಕೂ, ಮಾರನೆಯ ದಿನ ಅಂದರೆ ಸೂರ್ಯೋದಯವಾದ ನಂತರದ ಆ ಸಮಯವನ್ನು ಆ ತಿಥಿಗೆ ಸಂಬಂಧಿಸಿದ ದೇವಕರ್ಮವನ್ನು ಮಾಡುವುದಕ್ಕೆ ಪ್ರಶಸ್ತವೆಂದು ಭಾವಿಸಬೇಕು. ವಾರ ಇತ್ಯಾದಿಗಳನ್ನು ಚೆನ್ನಾಗಿ ವಿಚಾರ ಮಾಡಿ ಪೂಜೆ, ಜಪ ಮುಂತಾದವುಗಳನ್ನು ಮಾಡಬೇಕು. ವೇದಗಳಲ್ಲಿ ಪೂಜಾ ಶಬ್ದದ ಅರ್ಥವನ್ನು ಹೀಗೆ ಯೋಜಿಸಲಾಗಿದೆ. ಪೂರ್ಜಾಯತೆ ಅನೇಕ ಇತಿ ಪೂಜಾ. ಇದು ಪೂಜಾ ಶಬ್ದದ ವ್ಯುತ್ಪತ್ತಿಯಾಗಿದೆ. ಪೂ ಇದರ ಅರ್ಥ ಭೋಗ ಮತ್ತು ಫಲದ ಸಿದ್ಧಿ ಎಂದಾಗಿದೆ. ಅದು ಯಾವ ಕರ್ಮದಿಂದ ಸಂಪನ್ನವಾಗುವುದೋ ಅದರ ಹೆಸರು ಪೂಜೆಯಾಗಿದೆ. ಮನೋವಾಂಛಿತ ವಸ್ತು ಹಾಗೂ ಜ್ಞಾನ ಇವೇ ಅಭೀಷ್ಟ ವಸ್ತುಗಳಾಗಿವೆ. ಸಕಾಮ ಭಾವವುಳ್ಳವರಿಗೆ ಭೋಗಗಳು ಅಪೇಕ್ಷಿತವಾಗಿವೆ ಮತ್ತು ನಿಷ್ಕಾಮ ಭಾವವುಳ್ಳವರಿಗೆ ಪಾರಮಾರ್ಥಿಕ ಜ್ಞಾನವು ಅಪೇಕ್ಷಣೀಯವಾಗಿದೆ. ಇವೆರಡೂ ಪೂಜಾ ಶಬ್ದದ ಅರ್ಥವಾಗಿವೆ. ಇವುಗಳನ್ನು ಯೋಜಿಸುವುದರಿಂದಲೇ ಪೂಜಾ ಶಬ್ದದ ಸಾರ್ಥಕತೆಯಾಗುತ್ತದೆ. ಹೀಗೆ ವೇದ ಶಾಸ್ತ್ರಗಳಲ್ಲಿ ಪೂಜಾ ಶಬ್ದದ ಅರ್ಥವು ವಿಖ್ಯಾತವಾಗಿದೆ. ನಿತ್ಯ ಮತ್ತು ನೈಮಿತ್ತಿಕ ಕರ್ಮಗಳು ಕಾಲಾಂತರದಲ್ಲಿ ಫಲವನ್ನು ಕೊಡುವವು. ಆದರೆ ಕಾಮ್ಯ ಕರ್ಮವನ್ನು ಯಾವುದನ್ನು ಯಾವುದಾದರೂ ಬಯಕೆಯಿಂದ ಮಾಡುವಂತಹ ಕರ್ಮವನ್ನು ಚೆನ್ನಾಗಿ ಅನುಷ್ಠಾನ ಮಾಡಿದರೆ ಅದು ತತ್ಕಾಲದಲ್ಲೇ ಸಫಲವಾಗುವುದು.
ಪ್ರತಿದಿನವೂ ಒಂದು ಪಕ್ಷ, ಒಂದು ತಿಂಗಳು, ಒಂದು ವರ್ಷದವರೆಗೆ ಸತತವಾಗಿ ಪೂಜೆ ಮಾಡುವುದರಿಂದ ಆಯಾಯ ಕರ್ಮಗಳ ಫಲಗಳು ಪ್ರಾಪ್ತಿಯಾಗುತ್ತವೆ ಹಾಗೂ ಅವುಗಳಿಂದ ಪಾಪಗಳು ಕ್ರಮವಾಗಿ ಕ್ಷಯವಾಗುತ್ತವೆ. ಪ್ರತಿಯೊಂದು ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಮಾಡಿದ ಮಹಾಗಣಪತಿಯ ಪೂಜೆಯು ಒಂದು ಪಕ್ಷದ ಪಾಪವನ್ನು ನಾಶಗೊಳಿಸುತ್ತದೆ ಮತ್ತು ಒಂದು ಪಕ್ಷದವರೆಗೆ ಉತ್ತಮ ಭೋಗರೂಪಿ ಫಲವನ್ನು ಕೊಡುತ್ತದೆ. ಚೈತ್ರ ಮಾಸದ ಚತುರ್ಥಿಗೆ ಮಾಡಿದ ಪೂಜೆಯು ಒಂದು ತಿಂಗಳವರೆಗೆ ಮಾಡಿದ ಪೂಜೆಯ ಫಲವನ್ನು ಕೊಡುವುದು. ಸೂರ್ಯನು ಸಿಂಹರಾಶಿಯಲ್ಲಿದ್ದಾಗ ಭಾದ್ರಪದ ಮಾಸದ ಚತುರ್ಥಿಯಂದು ಮಾಡಿದ ಶ್ರೀ ಗಣಪತಿಯ ಪೂಜೆಯು ಒಂದು ವರ್ಷದವರೆಗೆ ಮನೋವಾಂಛಿತ ಭೋಗಗಳನ್ನು ಕೊಡುವುದು ಎಂದು ತಿಳಿಯಬೇಕು. ಶ್ರಾವಣ ಮಾಸದ ಭಾನುವಾರದಂದು ಹಸ್ತ ನಕ್ಷತ್ರದಿಂದ ಕೂಡಿದ ಸಪ್ತಮಿ ತಿಥಿಗೆ ಹಾಗೂ ಮಾಘ ಶುದ್ಧ ಸಪ್ತಮಿಗೆ ಭಗವಾನ್ ಸೂರ್ಯನನ್ನು ಪೂಜಿಸಬೇಕು. ಜ್ಯೇಷ್ಠ ಮತ್ತು ಭಾದ್ರಪದ ಮಾಸದ ಬುಧವಾರದಂದು ಶ್ರವಣ ನಕ್ಷತ್ರಯುಕ್ತ ದ್ವಾದಶಿ ತಿಥಿಗೆ ಭಗವಾನ್ ವಿಷ್ಣುವಿನ ಪೂಜೆಯು ಅಭೀಷ್ಟ ಸಂಪತ್ತನ್ನು ಕೊಡುವುದೆಂದು ತಿಳಿಯಲಾಗಿದೆ. ಶ್ರಾವಣ ಮಾಸದಲ್ಲಿ ಮಾಡಿದ ಶ್ರೀಹರಿಯ ಪೂಜೆಯು ಅಭೀಷ್ಟ ಮನೋರಥ ಮತ್ತು ಆರೋಗ್ಯವನ್ನು ಕೊಡುವುದಾಗಿರುತ್ತದೆ. ಅಂಗ ಮತ್ತು ಉಪಕರಣಗಳ ಸಹಿತ ಹಿಂದೆ ಹೇಳಿದ ಗೋ, ಭೂ ಇತ್ಯಾದಿ ಹನ್ನೆರಡು ವಸ್ತುಗಳನ್ನು ದಾನ ಮಾಡುವುದರಿಂದ ಪ್ರಾಪ್ತಿಯಾಗುವ ಫಲವೇ ದ್ವಾದಶಿ ತಿಥಿಯಲ್ಲಿ ಶ್ರೀ ವಿಷ್ಣುವನ್ನು ಆರಾಧನೆಯಿಂದ ತೃಪ್ತಿಪಡಿಸಿದರೆ ಮನುಷ್ಯನು ಅದೇ ಫಲವನ್ನು ಪಡೆದುಕೊಳ್ಳುವನು. ದ್ವಾದಶಿ ತಿಥಿಯಂದು ಭಗವಾನ್ ವಿಷ್ಣುವಿನ ಹನ್ನೆರಡು ನಾಮಗಳ ಮೂಲಕ ಹನ್ನೆರಡು ಬ್ರಾಹ್ಮಣರನ್ನು ಷೋಡಶೋಪಚಾರಗಳಿಂದ ಪೂಜಿಸುವವನು ಮಹಾವಿಷ್ಣುವಿನ ಪ್ರಸನ್ನತೆಯನ್ನು ಪಡೆಯುವನು. ಹೀಗೆಯೇ ಸಮಸ್ತ ದೇವತೆಗಳ ಬೇರೆ ಬೇರೆ ದ್ವಾದಶ ನಾಮಗಳಿಂದ ಮಾಡಿದ ಹನ್ನೆರಡು ಬ್ರಾಹ್ಮಣರ ಪೂಜೆಯು ಆಯಾಯ ದೇವತೆಗಳನ್ನು ಪ್ರಸನ್ನಗೊಳಿಸುತ್ತದೆ. ಕರ್ಕಾಟಕ ಸಂಕ್ರಾಂತಿಯಿಂದ ಯುಕ್ತವಾದ ಶ್ರಾವಣ ಮಾಸದಲ್ಲಿ ನವಮಿ ತಿಥಿಯಂದು ಮೃಗಶಿರ ನಕ್ಷತ್ರದ ಯೋಗದಲ್ಲಿ ಅಂಬಿಕೆಯನ್ನು ಪೂಜಿಸಬೇಕು. ಅದು ಸಂಪೂರ್ಣ ಮನೋವಾಂಛಿತ ಭೋಗ ಮತ್ತು ಫಲಗಳನ್ನು ಕೊಡುವುದಾಗಿದೆ. ಐಶ್ವರ್ಯದ ಇಚ್ಛೆಯುಳ್ಳ ಮನುಷ್ಯನು ಆ ದಿನದಲ್ಲಿ ಅವಶ್ಯವಾಗಿ ಆಕೆಯ ಪೂಜೆಯನ್ನು ಮಾಡಬೇಕು. ಅಶ್ವಯುಜ ಮಾಸದ ಶುಕ್ಲ ನವಮಿ ತಿಥಿಯು ಸಭ ಸಮಸ್ತ ಅಭೀಷ್ಟ ಫಲಗಳನ್ನು ಕೊಡುವುದು. ಅದೇ ತಿಂಗಳ ಕೃಷ್ಣ ಪಕ್ಷದ ಚತುರ್ದಶಿಯಂದು ಭಾನುವಾರವು ಬಂದರೆ ಆ ದಿನದ ಮಹತ್ವವು ವಿಶೇಷವಾಗಿ ಹೆಚ್ಚುವುದು. ಅದರ ಜೊತೆಗೆ ಆರ್ದ್ರ ಮತ್ತು ಮಹಾರ್ದ್ರ, ಅಂದರೆ ಸೂರ್ಯನ ಸಂಕ್ರಾಂತಿಯಿಂದ ಯುಕ್ತವಾದಂತಹ ಆರ್ದ್ರ ನಕ್ಷತ್ರವನ್ನು ಮಹಾರ್ದ್ರ ಎನ್ನುತ್ತಾರೆ. ಆ ನಕ್ಷತ್ರದ ಯೋಗ ಉಂಟಾದರೆ ಆ ಸಂದರ್ಭದಲ್ಲಿ ಮಾಡಿದ ಶಿವಪೂಜೆಯ ಮಹತ್ವ ವಿಶೇಷವಾಗಿ ತಿಳಿಯಲಾಗಿದೆ.
ಮಾಘ ಕೃಷ್ಣ ಚತುರ್ದಶಿಗೆ ಮಾಡಿದ ಶಿವನ ಪೂಜೆಯು ಸಮಸ್ತ ಅಭೀಷ್ಟ ಫಲಗಳನ್ನು ಕೊಡುವುದು. ಅದು ಮನುಷ್ಯನ ಆಯುಷ್ಯವನ್ನು ಹೆಚ್ಚಿಸುವುದು, ಮೃತ್ಯು ಕಷ್ಟವನ್ನು ದೂರ ತಳ್ಳುವುದು ಹಾಗೂ ಸಮಸ್ತ ಸಿದ್ಧಿಗಳನ್ನು ದೊರಕಿಸಿಕೊಡುವುದು. ಜ್ಯೇಷ್ಠ ಮಾಸದಲ್ಲಿ ಚತುರ್ದಶಿಯಂದು ಮಹಾರ್ದ್ರ ಯೋಗವುಂಟಾದರೆ ಅಥವಾ ಮಾರ್ಗಶಿರ ಮಾಸದಲ್ಲಿ ಯಾವುದೇ ತಿಥಿಯಂದು ಆರ್ದ್ರ ನಕ್ಷತ್ರವು ಬಂದರೆ ಆ ಸಮಯದಲ್ಲಿ ಬೇರೆ ಬೇರೆ ವಸ್ತುಗಳಿಂದ ಮಾಡಿದ ಮೂರ್ತಿಯ ರೂಪದಲ್ಲಿ ಶ್ರೀ ಶಿವನನ್ನು ಷೋಡಶೋಪಚಾರಗಳಿಂದ ಪೂಜಿಸಿದ ಪುಣ್ಯಾತ್ಮನ ಚರಣಗಳನ್ನು ದರ್ಶಿಸಬೇಕು. ಭಗವಾನ್ ಶಿವನ ಪೂಜೆಯು ಮನುಷ್ಯರಿಗೆ ಭೋಗ ಮತ್ತು ಮೋಕ್ಷಗಳನ್ನು ಕೊಡುವುದು ಎಂದು ತಿಳಿಯಬೇಕು. ಕಾರ್ತಿಕ ಮಾಸದ ಪ್ರತಿಯೊಂದು ವಾರ ತಿಥಿಗಳಲ್ಲಿ ಮಹಾದೇವನ ಪೂಜೆಯ ಮಹತ್ವ ವಿಶೇಷವಾಗಿದೆ. ಕಾರ್ತಿಕ ಮಾಸವು ಬಂದಾಗ ವಿದ್ವಾಂಸ ಮನುಷ್ಯನು ದಾನ, ತಪಸ್ಸು, ಹೋಮ, ಜಪ ಮತ್ತು ನಿಯಮಾದಿಗಳ ಮೂಲಕ ಸಮಸ್ತ ದೇವತೆಗಳನ್ನು ಷೋಡಶೋಪಚಾರಗಳಿಂದ ಪೂಜಿಸಬೇಕು. ಆ ಪೂಜೆಯಲ್ಲಿ ದೇವ ಪ್ರತಿಮೆ, ಬ್ರಾಹ್ಮಣ, ಮಂತ್ರ ಇವುಗಳ ಉಪಯೋಗ ಅವಶ್ಯಕವಾಗಿದೆ. ಬ್ರಾಹ್ಮಣರಿಗೆ ಭೋಜನ ಮಾಡಿಸುವುದರಿಂದಲೂ ಪೂಜನ ಕರ್ಮ ಸಂಪನ್ನವಾಗುತ್ತದೆ. ಪೂಜಕನು ಕಾಮನೆಗಳನ್ನು ತ್ಯಜಿಸಿ ಪೀಡಾರಹಿತ ಅಂದರೆ ಶಾಂತನಾಗಿ ದೇವತಾರಾಧನೆಯಲ್ಲಿ ತತ್ಪರನಾಗಿರಬೇಕು. ಕಾರ್ತಿಕ ಮಾಸದಲ್ಲಿ ದೇವತೆಗಳ ಯಜನ, ಪೂಜೆ ಸಮಸ್ತ ಭೋಗಗಳನ್ನು ಕೊಡುವುದು, ವ್ಯಾಧಿಗಳನ್ನು ಹರಿಸುವುದು ಹಾಗೂ ಭೂತಗಳ ಮತ್ತು ಗ್ರಹರ ವಿನಾಶ ಮಾಡುವಂತಹುದಾಗಿದೆ. ಕಾರ್ತಿಕ ಮಾಸದ ಭಾನುವಾರದಂದು ಭಗವಾನ್ ಸೂರ್ಯನ ಪೂಜೆ ಮಾಡುವುದು, ಎಣ್ಣೆ ಮತ್ತು ಹತ್ತಿಯ ಬಟ್ಟೆಗಳನ್ನು ದಾನ ಮಾಡುವುದರಿಂದ ಮನುಷ್ಯರ ಕುಷ್ಠವೇ ಮುಂತಾದ ರೋಗಗಳು ನಾಶವಾಗುತ್ತವೆ. ಹರಡೆ, ಕಾಳುಮೆಣಸು, ವಸ್ತ್ರ, ಸೌತೆಕಾಯಿ ಮುಂತಾದವುಗಳ ದಾನ ಮತ್ತು ಬ್ರಾಹ್ಮಣರನ್ನು ಗೌರವಿಸುವುದರಿಂದ ಕ್ಷಯದಂತಹ ರೋಗಗಳು ನಾಶವಾಗುತ್ತವೆ. ದೀಪ ಮತ್ತು ಸಾಸಿವೆಯ ದಾನದಿಂದ ಮೂರ್ಛೆ ರೋಗ ವಾಸಿಯಾಗುತ್ತದೆ. ಕೃತ್ತಿಕಾ ನಕ್ಷತ್ರದಿಂದ ಕೂಡಿದ ಸೋಮವಾರದಂದು ಮಾಡಿದ ಶಿವನ ಪೂಜೆಯು ಮನುಷ್ಯರ ಮಹಾ ದಾರಿದ್ರ್ಯವು ಪರಿಹಾರವಾಗಿ ಸಮಸ್ತ ಸಂಪತ್ತುಗಳು ಪ್ರಾಪ್ತವಾಗುವವು. ಮನೆಯ ಅವಶ್ಯಕ ಸಾಮಗ್ರಿಗಳೊಂದಿಗೆ ಮನೆಯನ್ನು ಅಥವಾ ಕ್ಷೇತ್ರಾದಿ ದಾನ ಮಾಡುವುದರಿಂದಲೂ ಮೇಲೆ ಹೇಳಿದ ಫಲವು ದೊರೆಯುವುದು. ಕೃತ್ತಿಕಾಯುಕ್ತ ಮಂಗಳವಾರದಂದು ಶ್ರೀ ಸ್ಕಂದನ ಪೂಜೆ ಮಾಡುವುದರಿಂದ, ದೀಪ ಹಾಗೂ ಗಂಟೆಯನ್ನು ದಾನ ಕೊಡುವುದರಿಂದ ಮನುಷ್ಯನಿಗೆ ಬೇಗನೆ ವಾಕ್ಸಿದ್ಧಿಯು ಪ್ರಾಪ್ತವಾಗುತ್ತದೆ. ಅವನ ಬಾಯಿಂದ ಹೊರಟ ಪ್ರತಿಯೊಂದು ಮಾತು ಸತ್ಯವಾಗುತ್ತದೆ. ಕೃತ್ತಿಕಾಯುಕ್ತ ಬುಧವಾರದಂದು ಮಾಡಿದ ಶ್ರೀ ವಿಷ್ಣುವಿನ ಪೂಜೆ ಮತ್ತು ಮೊಸರನ್ನದ ದಾನದಿಂದ ಮನುಷ್ಯರಿಗೆ ಉತ್ತಮ ಸಂತಾನದ ಪ್ರಾಪ್ತಿಯಾಗುತ್ತದೆ. ಕೃತ್ತಿಕಾಯುಕ್ತ ಗುರುವಾರದಂದು ಧನದಿಂದ ಬ್ರಹ್ಮದೇವರ ಪೂಜೆ ಹಾಗೂ ಜೇನು, ಚಿನ್ನ, ತುಪ್ಪ ಇವುಗಳ ದಾನದಿಂದ ಮನುಷ್ಯರ ಭೋಗ ವೈಭವಗಳ ವೃದ್ಧಿಯಾಗುತ್ತದೆ.
ಕೃತ್ತಿಕಾಯುಕ್ತ ಶುಕ್ರವಾರದಂದು ಗಣಪತಿಯ ಪೂಜೆ ಮಾಡುವುದರಿಂದ ಹಾಗೂ ಗಂಧ, ಪುಷ್ಪ, ಅನ್ನದ ದಾನದಿಂದ ಮಾನವರ ಭೋಗ್ಯ ಪದಾರ್ಥಗಳ ವೃದ್ಧಿಯಾಗುತ್ತದೆ. ಆ ದಿನದಲ್ಲಿ ಚಿನ್ನ, ಬೆಳ್ಳಿ ಮುಂತಾದವುಗಳ ದಾನದಿಂದ ಬಂಜೆಗೂ ಕೂಡ ಉತ್ತಮ ಪುತ್ರನ ಪ್ರಾಪ್ತಿಯಾಗುತ್ತದೆ. ಕೃತ್ತಿಕಾಯುಕ್ತ ಶನಿವಾರದಂದು ದಿಕ್ಪಾಲಕರ ವಂದನೆ, ದಿಗ್ಗಜಗಳ, ನಾಗಗಳ ಮತ್ತು ಸೇತುಪಾಲಕರ ಪೂಜೆ, ತ್ರಿನೇತ್ರಧಾರಿ ರುದ್ರ, ಪಾಪಹಾರಿ ವಿಷ್ಣು ಹಾಗೂ ಜ್ಞಾನದಾತೃನಾದ ಬ್ರಹ್ಮದೇವರ ಆರಾಧನೆ, ಧನ್ವಂತರಿ ಮತ್ತು ಎರಡು ಅಶ್ವಿನಿ ಕುಮಾರರನ್ನು ಪೂಜಿಸುವುದರಿಂದ ರೋಗಗಳು, ದುರ್ಮೃತ್ಯು ಹಾಗೂ ಅಕಾಲ ಮೃತ್ಯುವಿನ ನಿವಾರಣೆಯಾಗುತ್ತದೆ. ತಾತ್ಕಾಲಿಕ ವ್ಯಾಧಿಗಳ ಶಾಂತಿಯಾಗುತ್ತದೆ. ಉಪ್ಪು, ಕಬ್ಬಿಣ, ಎಣ್ಣೆ, ಉದ್ದು, ತ್ರಿಕಟು ಅಂದರೆ ಶುಂಠಿ, ಹಿಪ್ಪಲಿ, ಕಾಳುಮೆಣಸು, ಫಲ, ಗಂಧ, ಜಲ ಇತ್ಯಾದಿಗಳು ಹಾಗೂ ತುಪ್ಪವೇ ಮುಂತಾದ ದ್ರವ ಪದಾರ್ಥಗಳನ್ನು, ಚಿನ್ನ, ಮುತ್ತು ಮುಂತಾದ ಕಠೋರ ವಸ್ತುಗಳನ್ನು ದಾನ ಮಾಡುವುದರಿಂದ ಸ್ವರ್ಗಲೋಕದ ಪ್ರಾಪ್ತಿಯಾಗುತ್ತದೆ. ಇವುಗಳಲ್ಲಿ ಉಪ್ಪು ಮುಂತಾದವುಗಳ ಪ್ರಮಾಣ ಕನಿಷ್ಠ ಒಂದು ಸೇರು ಇರಬೇಕು ಮತ್ತು ಸುವರ್ಣವೇ ಮುಂತಾದವುಗಳ ಕನಿಷ್ಠ ಒಂದು ಫಲ ಇರಬೇಕು. ಧನು ಸಂಕ್ರಾಂತಿಯಿಂದ ಕೂಡಿದ ಪೌಷಮಾಸದ ಉಷಃಕಾಲದಲ್ಲಿ ಶಿವನೇ ಮೊದಲಾದ ಸಮಸ್ತ ದೇವತೆಗಳ ಪೂಜೆಯು ಕ್ರಮವಾಗಿ ಸಿದ್ಧಿಗಳನ್ನು ದೊರಕಿಸಿಕೊಡುತ್ತದೆ. ಈ ಪೂಜೆಯಲ್ಲಿ ಹೊಸ ಅಕ್ಕಿಯಿಂದ ಸಿದ್ಧಗೊಳಿಸಿದ ಹವಿಷ್ಯದ ನೈವೇದ್ಯವು ಉತ್ತಮವೆಂದು ಹೇಳಲಾಗುತ್ತದೆ. ಪೌಷ ಮಾಸದಲ್ಲಿ ನಾನಾ ರೀತಿಯ ಅನ್ನಗಳ ನೈವೇದ್ಯವು ವಿಶೇಷ ಮಹತ್ವವಿರುತ್ತದೆ. ಮಾರ್ಗಶಿರ ಮಾಸದಲ್ಲಿ ಕೇವಲ ಅನ್ನವನ್ನು ದಾನ ಮಾಡುವ ಮನುಷ್ಯರಿಗೆ ಸಂಪೂರ್ಣ ಅಭೀಷ್ಟ ಫಲಗಳ ಪ್ರಾಪ್ತಿಯಾಗುತ್ತದೆ. ಮಾರ್ಗಶಿರ ಮಾಸದಲ್ಲಿ ಅನ್ನದ ದಾನ ಮಾಡುವ ಮನುಷ್ಯನ ಎಲ್ಲ ಪಾಪಗಳು ನಾಶವಾಗಿ ಹೋಗುತ್ತವೆ. ಅದರಿಂದ ಅಭೀಷ್ಟ ಸಿದ್ಧಿ, ಆರೋಗ್ಯ, ಧರ್ಮ, ವೇದದ ಸಮ್ಯಕ್ ಜ್ಞಾನ, ಉತ್ತಮ ಅನುಷ್ಠಾನದ ಫಲ, ಇಹಲೋಕ ಪರಲೋಕದಲ್ಲಿ ಮಹಾನ್ ಭೋಗ, ಅಂತ್ಯದಲ್ಲಿ ಸನಾತನ ಯೋಗ ಅಂದರೆ ಮೋಕ್ಷ ಹಾಗೂ ವೇದಾಂತ ಜ್ಞಾನದ ಸಿದ್ಧಿಯನ್ನು ಪಡೆದುಕೊಳ್ಳುವನು. ಭೋಗದ ಇಚ್ಛೆಯುಳ್ಳ ಮನುಷ್ಯನು ಮಾರ್ಗಶಿರ ಮಾಸ ಬಂದಾಗ ಕನಿಷ್ಠ ಮೂರು ದಿನವಾದರೂ ಉಷಃಕಾಲದಲ್ಲಿ ಅವಶ್ಯವಾಗಿ ದೇವತೆಗಳನ್ನು ಪೂಜಿಸಬೇಕು. ಪೌಷ ಮಾಸದಲ್ಲಿ ಪೂಜೆಯಿಲ್ಲದೆ ದಿನವನ್ನು ಬರಿದಾಗಿ ಹೋಗಲು ಬಿಡಬಾರದು. ಉಷಃಕಾಲದಲ್ಲಿ ಸಂಗಮ ಕಾಲದವರೆಗೂ ಪೌಷ ಮಾಸದಲ್ಲಿ ಪೂಜೆಯ ವಿಶೇಷ ಮಹತ್ವವನ್ನು ತಿಳಿಸಲಾಗಿದೆ. ಪುಷ್ಯ ಮಾಸದಲ್ಲಿ ಇಡೀ ತಿಂಗಳು ಜಿತೇಂದ್ರಿಯ ಮತ್ತು ನಿರಾಹಾರವಿದ್ದು ದ್ವಿಜರು ಪ್ರಾತಃ ಕಾಲದಿಂದ ಮಧ್ಯಾಹ್ನ ಕಾಲದವರೆಗೆ ವೇದಮಾತಾ ಗಾಯತ್ರಿಯ ಜಪವನ್ನು ಮಾಡಬೇಕು. ಬಳಿಕ ರಾತ್ರಿಯಲ್ಲಿ ಮಲಗುವವರೆಗೆ ಪಂಚಾಕ್ಷರಿ ಮೊದಲಾದ ಮಂತ್ರಗಳನ್ನು ಜಪಿಸಬೇಕು. ಹೀಗೆ ಮಾಡುವ ಬ್ರಾಹ್ಮಣನು ಜ್ಞಾನವನ್ನು ಪಡೆದು ಶರೀರವನ್ನು ಬಿಟ್ಟು ಹೋದಾಗ ಮೋಕ್ಷವನ್ನು ಪಡೆದುಕೊಳ್ಳುವನು.
ದ್ವಿಜೇತರ ಅಂದರೆ ದ್ವಿಜರಲ್ಲದ ನರನಾರಿಯರು ತ್ರಿಕಾಲ ಸ್ನಾನ ಮತ್ತು ಪಂಚಾಕ್ಷರಿ ಮಂತ್ರದ ನಿರಂತರ ಜಪದಿಂದ ವಿಶುದ್ಧ ಜ್ಞಾನವನ್ನು ಹೊಂದುವರು. ಇಷ್ಟ ಮಂತ್ರಗಳನ್ನು ಸದಾ ಜಪಿಸುವುದರಿಂದ ದೊಡ್ಡ ದೊಡ್ಡ ಪಾಪಗಳು ಕೂಡ ನಾಶವಾಗಿ ಹೋಗುತ್ತವೆ. ಚರಾಚರ ಜಗತ್ತೆಲ್ಲವೂ ಬಿಂದು ನಾದ ಸ್ವರೂಪವಾಗಿದೆ. ಬಿಂದು ಶಕ್ತಿಯಾಗಿದೆ, ನಾದ ಶಿವನಾಗಿರುವನು. ಹೀಗೆ ಈ ಜಗತ್ತು ಶಿವಶಕ್ತಿ ಸ್ವರೂಪವೇ ಆಗಿದೆ. ನಾದ ಬಿಂದುವಿನ ಮತ್ತು ಬಿಂದುವು ಈ ಜಗತ್ತಿನ ಆಧಾರವಾಗಿದೆ. ಈ ಬಿಂದು ನಾದ ಅಂದರೆ ಶಕ್ತಿ ಮತ್ತು ಶಿವ ಸಂಪೂರ್ಣ ಜಗತ್ತಿಗೆ ಆಧಾರಭೂತ ರೂಪದಿಂದ ಸ್ಥಿತವಾಗಿವೆ. ಬಿಂದು ನಾದದಿಂದ ಕೂಡಿದ ಎಲ್ಲವೂ ಶಿವಸ್ವರೂಪವಾಗಿದೆ, ಏಕೆಂದರೆ ಅದೇ ಎಲ್ಲರ ಆಧಾರವಾಗಿದೆ. ಆಧಾರದಲ್ಲಿ ಆಧೇಯದ ಸಮಾವೇಶ ಅಥವಾ ಲಯ ಹೊಂದುವುದು ಇದೇ ಸಕಲೀಕರಣವಾಗಿದೆ. ಈ ಸಕಲೀಕರಣದ ಸ್ಥಿತಿಯಿಂದಲೇ ಸೃಷ್ಟಿ ಕಾಲದಲ್ಲಿ ಜಗತ್ತಿನ ಪ್ರಾದುರ್ಭಾವವಾಗುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ಶಿವಲಿಂಗವು ಬಿಂದು ಮತ್ತು ನಾದ ಸ್ವರೂಪವಾಗಿದೆ. ಆದ್ದರಿಂದ ಇದನ್ನು ಜಗತ್ತಿನ ಕಾರಣವೆಂದು ಹೇಳಲಾಗಿದೆ. ಬಿಂದು ದೇವನಾಗಿರುವನು, ನಾದ ಶಿವನಾಗಿರುವನು. ಇವೆರಡರ ಸಂಯುಕ್ತ ರೂಪವೇ ಶಿವಲಿಂಗವೆಂದು ಹೇಳಿದೆ. ಆದ್ದರಿಂದ ಜನ್ಮದ ಸಂಕಟದಿಂದ ಬಿಡುಗಡೆ ಹೊಂದಲು ಶಿವಲಿಂಗವನ್ನು ಪೂಜಿಸಬೇಕು. ಬಿಂದು ರೂಪಿ ದೇವಿ ಉಮೆಯು ತಾಯಿಯಾಗಿರುವಳು ಮತ್ತು ನಾದಸ್ವರೂಪಿ ಭಗವಾನ್ ಶಿವನು ತಂದೆಯಾಗಿರುವನು. ಈ ತಾಯಿ ತಂದೆಯರನ್ನು ಪೂಜಿಸಿದರೆ ಪರಮಾನಂದದ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಪರಮಾನಂದದ ಲಾಭವನ್ನು ಪಡೆಯಲು ಶಿವಲಿಂಗವನ್ನು ವಿಶೇಷವಾಗಿ ಪೂಜಿಸಬೇಕು. ದೇವಿ ಉಮೆಯು ಜಗತ್ತಿನ ತಾಯಿಯಾಗಿದ್ದಾಳೆ. ಭಗವಾನ್ ಶಿವನು ಜಗತ್ತಿನ ತಂದೆಯಾಗಿರುವನು. ಇವರ ಸೇವೆ ಮಾಡುವ ಪುತ್ರನ ಮೇಲೆ ತಂದೆ ತಾಯಿಗಳಿಬ್ಬರ ಕೃಪೆಯು ನಿತ್ಯವೂ ಅಧಿಕಾಧಿಕವಾಗಿ ಬೆಳೆಯುತ್ತದೆ. ಅವರು ಪೂಜಕನ ಮೇಲೆ ಕೃಪೆ ಮಾಡಿ ಅವನಿಗೆ ತಮ್ಮ ಆಂತರಿಕ ಐಶ್ವರ್ಯವನ್ನು ಕರುಣಿಸುವರು. ಆದ್ದರಿಂದ ಮುನೀಶ್ವರರೇ, ಆಂತರಿಕ ಆನಂದದ ಪ್ರಾಪ್ತಿಗಾಗಿ ಶಿವಲಿಂಗವನ್ನು ತಂದೆ ತಾಯಿಯರ ಸ್ವರೂಪವೆಂದು ತಿಳಿದು ಅದನ್ನು ಪೂಜಿಸಬೇಕು. ಭರ್ಗ ಅಂದರೆ ಶಿವ ಪುರುಷ ರೂಪವಾಗಿದೆ ಮತ್ತು ಭರ್ಗ ಅಂದರೆ ಶಿವ ಅಥವಾ ಶಕ್ತಿ ಪ್ರಕೃತಿ ಎಂದು ಹೇಳುವರು. ಅವ್ಯಕ್ತ ಆಂತರಿಕ ಅಧಿಷ್ಠಾನ ರೂಪಿ ಗರ್ಭವನ್ನು ಪುರುಷನೆಂದು, ಸುವ್ಯಕ್ತ ಆಂತರಿಕ ಅಧಿಷ್ಠಾನಭೂತ ಗರ್ಭವನ್ನು ಪ್ರಕೃತಿ ಎಂದು ಹೇಳುವರು. ಪುರುಷನು ಆದಿಗರ್ಭನಾಗಿರುವನು. ಅವನು ಪ್ರಕೃತಿ ರೂಪಿ ಗರ್ಭದಿಂದ ಯುಕ್ತನಾದ ಕಾರಣ ಗರ್ಭವಂತನಾಗಿದ್ದಾನೆ. ಏಕೆಂದರೆ ಅವನೇ ಪ್ರಕೃತಿಯ ಅಂದರೆ ಪುರುಷನೇ ಪ್ರಕೃತಿಯ ಜನಕನಾಗಿರುವನು. ಪ್ರಕೃತಿಯಲ್ಲಿ ಪುರುಷನ ಸಂಯೋಗವಾಗುವುದೇ ಪುರುಷನಿಂದ ಅದರ ಪ್ರಥಮ ಜನ್ಮ ಎಂದು ಹೇಳುವರು. ಅವ್ಯಕ್ತ ಪ್ರಕೃತಿಯಿಂದ ಮಹತ್ವಾದಿಗಳ ಕ್ರಮದಿಂದ ಜಗತ್ತು ವ್ಯಕ್ತವಾಗುವುದೇ ಆ ಪ್ರಕೃತಿಯ ಎರಡನೆಯ ಜನ್ಮವೆಂದು ಹೇಳಲಾಗಿದೆ.
ಜೀವನು ಪುರುಷನಿಂದಲೇ ಪದೇ ಪದೇ ಜನ್ಮ ಮೃತ್ಯುವನ್ನು ಪಡೆಯುತ್ತಾನೆ. ಮಾಯೆಯ ಮೂಲಕ ಬೇರೆಯಾಗಿ ಪ್ರಕಟನಾಗುವುದೇ ಅವನ ಜನ್ಮವೆಂದು ಹೇಳುವರು. ಜೀವಿಯ ಶರೀರವು ಜನ್ಮಕಾಲದಿಂದಲೇ ಜೀರ್ಣ ಅಂದರೆ ಆರು ಭಾವವಿಕಾರಗಳಿಂದ ಕೂಡಿರುತ್ತದೆ. ಅದು ಜೀರ್ಣವಾಗಲು ತೊಡಗು ಅಂದರೆ ಜನ್ಮಕಾಲದಿಂದಲೇ ಆ ಜೀವಿಯ ಶರೀರವು ಜೀರ್ಣವಾಗಲು ತೊಡಗುತ್ತದೆ. ಅದಕ್ಕಾಗಿ ಅವನನ್ನು ಜೀವನೆಂಬ ಸಂಜ್ಞೆಯಿಂದ ಕೊಡಲಾಗಿದೆ. ಯಾರು ಹುಟ್ಟಿ ಅನೇಕ ಪಾಶಗಳಿಂದ ಬಂಧನದಲ್ಲಿ ಬೀಳುವನೋ ಅವನ ಹೆಸರು ಜೀವವಾಗಿದೆ. ಜನ್ಮ ಬಂಧನ ಎಂಬುದು ಜೀವ ಶಬ್ದದ ಅರ್ಥವಾಗಿದೆ. ಆದ್ದರಿಂದ ಜನ್ಮ ಮೃತ್ಯುರೂಪಿ ಬಂಧನದ ನಿವೃತ್ತಿಗಾಗಿ ಜನ್ಮದ ಅಧಿಷ್ಠಾನಭೂತ ಮಾತೃ ಪಿತೃ ಸ್ವರೂಪಿ ಶಿವಲಿಂಗವನ್ನು ಪೂಜಿಸಬೇಕು. ಹಸುವಿನ ಮೊಸ ಹಾಲು, ಮೊಸರು, ತುಪ್ಪ ಇವನ್ನು ಪೂಜೆಗಾಗಿ ಜೇನು ಸಕ್ಕರೆಯೊಂದಿಗೆ ಬೇರೆ ಬೇರೆಯಾಗಿ ಇಡಬೇಕು. ಅಥವಾ ಇದೆಲ್ಲವನ್ನು ಸೇರಿಸಿ ಸಮ್ಮಿಲಿತ ರೂಪದಿಂದ ಪಂಚಾಮೃತವನ್ನು ಸಿದ್ಧಗೊಳಿಸಬೇಕು. ಇದರಿಂದ ಶಿವಲಿಂಗದ ಅಭಿಷೇಕವನ್ನು ಮಾಡಬೇಕು. ಮತ್ತೆ ಹಸುವಿನ ಹಾಲು ಮತ್ತು ಅನ್ನವನ್ನು ಬೆರೆಸಿ ನೈವೇದ್ಯವನ್ನು ಸಿದ್ಧಗೊಳಿಸಿ ಪ್ರಣವ ಮಂತ್ರದ ಉಚ್ಚಾರಪೂರ್ವಕ ಅದನ್ನು ಭಗವಾನ್ ಶಿವನಿಗೆ ಅರ್ಪಿಸಬೇಕು. ಸಂಪೂರ್ಣ ಪ್ರಣವವನ್ನು ಧ್ವನಿಲಿಂಗವೆಂದು ಹೇಳುತ್ತಾರೆ. ಸ್ವಯಂಭೂ ಲಿಂಗವು ನಾದ ಸ್ವರೂಪವಾದ್ದರಿಂದ ನಾದಲಿಂಗವೆಂದು ಹೇಳಲಾಗಿದೆ. ಯಂತ್ರವು ಅಥವಾ ಅರ್ಧ ಬಿಂದು ಸ್ವರೂಪವಾದ್ದರಿಂದ ಬಿಂದು ಲಿಂಗದ ರೂಪದಲ್ಲಿ ವಿಖ್ಯಾತವಾಗಿದೆ. ಅದರಲ್ಲಿ ಅಚಲ ರೂಪದಿಂದ ಪ್ರತಿಷ್ಠಿತವಾದ ಶಿವಲಿಂಗವು ಮಕಾರ ಸ್ವರೂಪವಾಗಿದೆ. ಆದ್ದರಿಂದ ಅದು ಮಕಾರ ಲಿಂಗವೆಂದು ಹೇಳುತ್ತಾರೆ. ಉತ್ಸವಕ್ಕಾಗಿ ಇರುವ ಚರಲಿಂಗವು ಉಕಾರ ಸ್ವರೂಪವಾದ್ದರಿಂದ ಉಕಾರ ಲಿಂಗವೆಂದು ಹೇಳುತ್ತಾರೆ. ಪೂಜೆಯ ದೀಕ್ಷೆಯನ್ನು ಕೊಡುವ ಗುರು ಅಥವಾ ಆಚಾರ್ಯ ಇವರ ವಿಗ್ರಹ ಆಕಾರದ ಪ್ರತೀಕವಾದ್ದರಿಂದ ಆಕಾರಲಿಂಗವೆಂದು ತಿಳಿಯಲಾಗಿದೆ. ಹೀಗೆ ಅಕಾರ, ಉಕಾರ, ಮಕಾರ, ಬಿಂದು, ನಾದ ಮತ್ತು ಧ್ವನಿ ರೂಪಗಳಲ್ಲಿ ಲಿಂಗದ ಆರು ಭೇದಗಳಿವೆ. ಈ ಆರೂ ಲಿಂಗಗಳನ್ನು ನಿತ್ಯ ಪೂಜಿಸುವುದರಿಂದ ಸಾಧಕನು ಜೀವನ್ಮುಕ್ತನಾಗುವನು. ಇದರಲ್ಲಿ ಸಂಶಯವೇ ಇಲ್ಲ. ಈ ರೀತಿಯಾಗಿ ಈ ಅಧ್ಯಾಯದಲ್ಲಿ ವಿಶೇಷವಾಗಿ ಪೂಜಾ ವಿಧಾನಗಳನ್ನು, ಭಿನ್ನ ಭಿನ್ನ ದೇವ ಪ್ರತಿಮೆಗಳ ಪೂಜೆಯ ವಿಧಾನವನ್ನು, ಲಿಂಗದ ವೈಜ್ಞಾನಿಕ ಸ್ವರೂಪದ ವಿವೇಚನೆಯನ್ನು ಮಾಡಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.